ಶಕುನಿ, ಸೌಭರಾಜ, ಅಂದು ನೀನು ಮಾಡಿದ ಶಪಥವೇನಾಯಿತು? ನಿನ್ನ ತಂದೆಯಾದ ಗಾಂಧಾರಿ ಬುದ್ಧಿಗೆ ಕೊಟ್ಟ ವಚನವು ಮರ್ತೀಯ? ಏಕೆ ಸುಮ್ಮನಾದೆ ಎದ್ದು?
ಯಾರು ಈ ಸೌಬಲರಾದ ಶಕುನಿಯ ಆಶ್ವಾಸನೆಗಳನ್ನು ಅವಹೇಳನವಾಗಿ ಅಲ್ಲಗಳೆದು ಮಾತನಾಡುತ್ತಿರುವ ಅಧಮ ಮರಳುಗಳೇ, ಏನೇ ಕುಕ್ಷಿ ಬಗೆಯುವ ಕುವಕ ಕಂಟಕದ ಕರ್ಕಸನ ಏನೇ ಪ್ರಳಯಾಗ್ನಿ ಜ್ವಾಲೆಯನ್ನೇ ಪ್ರಚೋದನಗೈಯುತ್ತಿರುವ ಪ್ರಚಂಡ ಮಾರುತದ ಪ್ರಳಯ ತಾಂಡವ ಅಖಂಡ ಭರತ ಖಂಡಕ್ಕೆ ಕುವಕ ಕುಕ್ಷಿ ಕಥೆಯ ಕಲೆಯ ಮಹಾಪ್ರವೀಣ, ಮಾಸ್ತರದ ಮಹಾ ನಿಪುಣ, ಕಪಟ ದ್ಯೂತ ವಿದ್ಯಾಸಂಭೂತನಾದ ಈ ಸೌಬಲ ರಾಜನೊಡನೆಯೋ ನಿಮ್ಮಗಳ ಸರಸ ಸಲ್ಲಾಪ. ಕೌರವೇಶ್ವರ, ಈ ಶಕುನಿಯ ಹೃದಯದಲ್ಲಿ ಹತ್ತಿ ಉರಿಯುತ್ತಿರೋ ಸೇಡಿನ ಜ್ವಾಲೆ ದಗದಗನೆ ದಗದಗನೆ ಹತ್ತಿ ಉರಿಯುತ್ತಿರುವುದು ಕೌರವೇಶ್ವರ. ದಗದಗ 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 ನೆತ್ತಿದ ದ್ವೇಷ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳ. ದಗದಗ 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 ನೆತ್ತಿದ ದ್ವೇಷ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳ. ಅರಳಿದ ದಾಹವು ಎಲ್ಲೆಲ್ಲ ಉರಿಯುವುದೆಂದು ಕೊಡುವಂತೆಗಲ. ಅರಳಿದ ದಾಹವು ಎಲ್ಲೆಲ್ಲ ಉರಿಯುವುದೆಂದು ಕೊಡುವಂತೆಗಲ. ದಗದಗ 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 ಮೆಚ್ಚಿದ ದ್ವೇಷ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳ. ಕುರುಪತಿ ನಮ್ಮನ್ನು ಮೋಸದಿ ತನ್ನ ಹಸ್ತಿನಾವತಿಯ ಸೆರೆಯೊಳಗಿಟ್ಟ. ಕುರುಪತಿ ನಮ್ಮನ್ನು ಮೋಸದಿ ತನ್ನ ಹಸ್ತಿನಾವತಿಯ ಸೆರೆಯೊಳಗಿಟ್ಟ. ಅಣ್ಣ ತಮ್ಮಂದಿರು ನೋಡುವರು ನಾವು, ಅಣ್ಣ ತಮ್ಮಂದಿರು ನೋಡುವರು ನಾವು, ನಮ್ಮ ಮನಗಿತು ಸೆರೆ ಮನೆ ತಾವು, ನಮ್ಮ ಮನಗಿತು ಸೆರೆ ಮನೆ ತಾವು. ದಗದಗ.
ಕೆಲವೋ ದುರಿತ ದುರ್ಜಾತ ದುರ್ಯೋಧನನೇ ಕೇಳು. ಅಂದು ನಾವು ನಿರಪರಾಧಿ ಗಾಂಧಾರ ಸೋದರರಾದ ನನ್ನ 99 ಮಂದಿ ಸಹೋದರರನ್ನು, ನನ್ನನ್ನು ಹಾಗೂ ನನ್ನ ಜನ್ಮದಾತನನ್ನು ನೀನು ನಿನ್ನ ಕಗ್ಗತ್ತಲೆ ಕಾರಾಗೃಹದಲ್ಲಿರಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರವಾದ ಹಿಂಸೆಗಳನ್ನು ಸ್ಮರಿಸಿಕೊಂಡರೆ ಹಬ್ಬ! ಕೋಟಿ ಕಟಾರಿಗಳು ನನ್ನ ಗುಂಡಿಗೆ ನಾಟಿ ಈಗಲೂ ಸಿಡಿದಂತಾಗುತ್ತಿದೆ ಕೌರವೇಶ್ವರ. ನನ್ನ ಗುಂಡಿಗೆಯು ಸಿಡಿದಂತಾಗುತ್ತಿದೆ. ನನ್ನ ಕೈಕಾಲುಗಳು ಕಂಪಿಸುತ್ತಿರುವುದು ಕೌರವೇಶ್ವರ, ಕಂಪಿಸುತ್ತಿರುವುದು. ನನ್ನ ರಕ್ತವೇ ಕೊತ ಕೊತರೆ ಕೊತ ಕೊತರೆ ಸುರಿಯುತ್ತಿರುವುದು ಕೌರವೇಶ್ವರ. ಅಂದು ನನ್ನ ಹತಭಾಗ್ಯ ಸಹೋದರರಿಗೆ ದಿನಕ್ಕೆ ಕೇವಲ ಒಂದು ಹಿಡಿ ಅನ್ನ, ಒಂದು ಒಳಲೆಯಲ್ಲಿ ನೀರನ್ನು ಕೊಡುತ್ತಿದ್ದೆ ಕೌರವೇಶ್ವರ. ಆದರೆ ಅದ್ಯಾವುದು ನಮ್ಮೆಲ್ಲರ ಈ ಕುಕ್ಷಿ ಬಾಧೆಗಳು ನೀಗುತ್ತಿರಲಿಲ್ಲ ಕೌರವ, ನೀಗುತ್ತಿರಲಿಲ್ಲ ಕೌರವ. ಈ ದುರ್ಯೋಧನ ಬಂಧುಗಳೆಂಬ ಮಮತೆ ತೋರದೆ ಇಡೀ ಗಾಂಧಾರ ಕುಲಕ್ಕೆ ಕಾಳ ರಕ್ಕಸನಂತೆ ನಿಂತ ಆ ನಿನ್ನ ವಿಕೃತ ರೂಪವನ್ನು ನಾನಿನ್ನೂ ಮರೆತಿಲ್ಲ. ಮಾನವ ಧರ್ಮಕ್ಕೆ ತಿಲಾಂಜಲಿವಿತ್ತು ರಾಕ್ಷಸರಿಗಿಂತಲೂ ಕೀಳಾಗಿ ವರ್ತಿಸಿದ ಆ ನಿನ್ನ ಕುರುಕುಲವನ್ನು ನಾಶ ಮಾಡುವ ಶಪಥವನ್ನೇ ಅಂದೇ ಅಂದೇ ಮಾಡಿದನು ದುರ್ಯೋಧನ, ಅಂದೇ ಮಾಡಿದನು. ಈ ನಾಡಿನ ಒಡೆಯ ತನ್ನ ಬಂಧು ಬಾಂಧವರ ಮಗನೇ ಹೊತ್ತು ಹಂಬಲಿಸಿ ವಿಲವಿಲನೆ ಒದ್ದಾಡಿ ಕೊರಗಿ ಸಾಯಬೇಕೆಂದು ಆ 100 ಜನರ ತುತ್ತನ್ನು ನನಗುಣಿಸಿ ಅವರ ನಮಗೆ ಧಾರೆ ಸೇಡಿನ ದಾರಂಗಿಗಳೆಂಬ ನೂರು ವಾದಿಗಳಿಂದ ಶಕುನಿ ಅಣ್ಣ, ಶಕುನಿ ನೀರನ್ನು ಹುನ್ನಾರವನ್ನಿತ್ತು ಒಬ್ಬೊಬ್ಬರಾಗಿ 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 ಹತರಾದರು ಕೌರವೇಶ್ವರ, ಇದೇ ಅಲ್ಲವೇ ಸಹೋದರರೇ? ಅಳಬೇಡಿರೆ, ಅಳಬೇಡಿರಿ ಸಹೋದರರೇ, ಅಳಬೇಡಿರಿ. ಅಳಬೇಡಿರ ನನ್ನ ಹತಭಾಗ್ಯ ಸಹೋದರರೇ. ಸಹೋದರರೇ, ಅಳಬೇಡಿರೆ, ಅಳಬೇಡಿರೋ, ಅಳಬೇಡಿರೋ ನನ್ನ ಹತಭಾಗ್ಯ ಸಹೋದರರೇ. ಸಹೋದರರೇ, ಅಳಬೇಡಿರೆ. ಅಳಬೇಡಿರೆ ನನ್ನ ಹತಭಾಗ್ಯ. ಅಳಬೇಡಿರೆ ನನ್ನ ಹತಭಾಗ್ಯ. ಉಳಿದಿರುವೆನು ನಾನು ನಿಮಗಾಗಿ, ಉಳಿದಿರುವೆನು ನಾನು ನಿಮಗಾಗಿ. ಸೋದರರೇ, ಸೋದರರೇ,
ಅಪ್ಪ ಮಿಕ್ತಾರ ಬಾರೋ.
ಸೋದರರೇ.
ಅಪ್ಪ ಮಿಕ್ತಾರ ಬಾ, ಫೋಟೋ ತೆಗಿಸ್ಕೊಳೋಣ. ನೀನು ಬಾ, ಫೋಟೋ ತೆಗಿಸ್ಕೊಳೋಣ.
ಸಮಯವ ಸಾಧಿಸಿ ಶತ್ರು ದುರ್ಯೋಧನ, ಸಮಯವ ಸಾಧಿಸಿ ಶತ್ರು ದುರ್ಯೋಧನ ಸಹೋದರರೇ, ಸಹೋದರರೇ, ಸಹೋದರರೇ. ಆ ಸಹೋದರರೇ, ಅಳಬೇಡಿರಿ. ಪಾಂಡವ ಕೆರಳಿಸಿ ಕೌರವ ಯೋಧರ, ಪಾಂಡವ ಕೆರಳಿಸಿ ಕೌರವ ಯೋಧರ ನರಕಳೆ ಬರವನ ರಣದಿ ಚೆಲ್ಲುವೆ, ನರಕಳೆ ಬರವ ರಣದಿ ಚೆಲ್ಲುವೆ. ಅಳಬೇಡಿರೋ ಎಲ್ಲ ಹತಭಾಗ್ಯ ಸೋದರ, ಉಳಿದಿರುವೆನು ನಾನು ನಿಮಗಾಗಿ. ನಿಮ್ಮ ಹಿತಕ್ಕಾಗಿ. ಆ ಸಹೋದರರೇ, ಅಳಬೇಡಿರಿ. ದುರ್ಯೋಧನ, ಆ ದಾರುಣ್ಯ ದೃಶ್ಯವು ನಿನ್ನ ಈ ಕೃತಿ ಪಟಲದಿಂದ ಹಚ್ಚಳನೆ ಉಳಿದು ನಿರಂತರ ತಳಪಾಯಿ ಜ್ವಾಲೆಯಿಂದ ನೊಂದು ಬೆಂದು ಕುನ್ನಿ ಕುನ್ನಿ ವಾಗಿರುವ ಈ ಸೋದರ ಮೌನ ಕೆಣಕಿ ಕಠೋರ ಹೃದಯನಾಗಿಸಿದ ಗುರುಕುಲದ ಪೀಠವೇ ಹೇಳು. ನನ್ನ ಈ ದೇಹವನ್ನು ನೀನು ಅಣುಅಣುವಾಗಿ ಛಿದ್ರ ಛಿದ್ರವಾಗಿ ಕತ್ತರಿಸಿದರು. ಪ್ರತೀಕಾರಕ್ಕೆ ಪ್ರತೀಕಾರ, ಸೇಡಿಗೆ ಸೇಡು, ಮುಯಿಗೆ ಮುಯ್ಯಿ, ರಕ್ತಕ್ಕೆ ರಕ್ತ ಎಂಬ ಮಾತು ಹೇಳಿದ ಹೊರತಾಗಿ ಮತ್ತೆ ಆಸೆ ಆಕಾಂಕ್ಷೆಗಳು ನನ್ನಲ್ಲಿ ನಿಲ್ಲಲು ಸಾಧ್ಯವಿಲ್ಲ ದುರ್ಯೋಧನ. ದುರ್ಯೋಧನ, ನಾನು ಸಹ ನಿನ್ನಂತೆ 99 ಮಂದಿ ಸಹೋದರರನ್ನು ಗಾಂಧಾರ ದೇಶದಲ್ಲಿ ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಸಮಸ್ತ ಸಾಮಂತ ರಾಜರುಗಳಿಂದ ಓಲೈಸಿಕೊಳ್ಳುತ್ತಾ ರಕ್ತ ಖಚಿತವಾದ ದಿವ್ಯ ಸಿಂಹಾಸನವನ್ನೇರಿ ರಾಜ್ಯಭಾರವನ್ನು ಮಾಡುತ್ತಾ ರಾಜ್ಯಭಾರವನ್ನು ಮಾಡಬಹುದಾಗಿತ್ತು ದುರ್ಯೋಧನ. ಆದರೆ ಅಂದಿನ ಆ ಕುತಂತ್ರ ಕುಟಿಲವೆಲ್ಲವೂ ಗಾಳಿ ಗೋಪುರವಾದವು ದುರ್ಯೋಧನ, ಗಾಳಿ ಗೋಪುರವಾದವು. ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವೇನು? ಗತಸ್ಮರಣೆ ಭವಿಷ್ಯವು ಆಲಸ್ಯವಾಗುವುದೆಂಬ ಹಿರಿಯರ ನಾಡುಡಿಯನ್ನು ಅನುಸರಿಸಿ ನಾನು ನಿನ್ನಂತೆ <laughs> ನಿನ್ನೊಡನೆ ಸೇರಿ ಮುಳ್ಳನ್ನ <laughs> ಮುಳ್ಳಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು. ನಿನ್ನಂತ ಮೋಸಗಾರನ್ನು <laughs> ಮೋಸದಿಂದಲೇ ನಾಶಪಡಿಸಬೇಕೆಂಬ ಹಿರಿಯರ ನಾಡುಡಿಯನ್ನು ಅನುಸರಿಸಿ ನಿನ್ನ ಅಡಿಗಡಿಗೂ ಅಡಿಗಡಿಗೂ ಅಡ್ಡಗಟ್ಟಿ ಅಡ್ಡದಾರಿಯ ನಡೆಸುತ್ತೇನೆ ಬಂದಿನ ಕೌರವೇಶ್ವರ. <laughs> ಈ ರಕ್ತ ಖಚಿತವಾದ ದಿವ್ಯ ಸಿಂಹಾಸನವನ್ನು ನಿನ್ನ ಸಹೋದರರ ನಿನ್ನ ಚಿನ್ನ ಮುಂಡರುಂಡಗಳಿಂದ ರಕ್ತದ ಕೋಡಿ ಹರಿಸಿ, ಆ ಕೋಡಿಯಲ್ಲಿ ನಿನ್ನ ರಕ್ತ ಖಚಿತ ದಿವ್ಯ ಸಿಂಹಾಸನ ಮುಳುಗಿಸಿ ಏಳಿಸಿ <laughs> ನರಕದಲ್ಲಿರುವ ನನ್ನ ಸಹೋದರರಿಗೆ ನಿರಾಂಜನವನ್ನು ಮಾಡ್ತೀನಿ ಕೌರವೇಶ್ವರ, ನಿರಾಂಜನವನ್ನು ಮಾಡ್ತೀನಿ. ಎತ್ತ ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರುಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತ ನಿನಗಾಗಿ ನಿನಗಾಗಿ ಒಂದು ತೊಟ್ಟು ನಿಟ್ಟಿಸಲು ನೀರು ಬಿಡುವರಲ್ಲದಂತೆ ಮಾಡಿ ಇಳಿಸುವೆ ನರಕದ ಮಾರ್ಗವನ್ನು ಇಳಿಸುವ ಕೌರವೇಶ್ವರ. <laughs> ನಿನಗೆ ದುರ್ಯೋಧನ, ನಿನ್ನ ವೈರಿಗಳಾದ ಪಾಂಡವರಿಗೆ ಎಂದಿಷ್ಟರಲ್ಲಿ ಏನಯ್ಯ ಸುದಿಯ ಬಲಿಯಂತೆ?